ನಿಖಿಲ್ ಅವರು ಹೇಳಿದ ಹಾಗೆ ಬೆಳಗಾವಿ ಜಿಲ್ಲೆಯ ಅಮಡಗಿ ಗ್ರಾಮದ ಪ್ರಾಥಮಿಕ ಆರೋಗ್ಯ ಕೇಂದ್ರದ ನಿರ್ಮಾಣ ಕಾಮಗಾರಿ ಅದು ಸುಮಾರು 1 ಕೋಟಿ 80 ಲಕ್ಷ ರೂಪಾಯಿದಲ್ಲಿ ಅಲ್ಲಿ ನಿರ್ಮಾಣ ಆಗಿರ್ತಕ್ಕಂಥ ಒಂದು ಉದ್ಘಾಟನೆ ಮಾಡಿ ಬಂದಿದ್ದೇವೆ. ಅದೇ ರೀತಿಯಾಗಿ ಸಂಕೇಶ್ವರಿನ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ಹೆಚ್ಚುವರಿಯಾಗಿ ಅಲ್ಲಿ ವಾರ್ಡ್ಗಳನ್ನು ಮತ್ತು ವಿವಿಧ ಸೌಲಭ್ಯಗಳನ್ನು ಮತ್ತು ಔಷಧ ಉಗ್ರಾಣ ಒಂದು ಕಟ್ಟಡದ ಸುಮಾರು 2 ಕೋಟಿ 20 ಲಕ್ಷ ವೆಚ್ಚದಲ್ಲಿ ಅದರ ಉದ್ಘಾಟನೆಯಾಗಿದೆ. ಆಮೇಲೆ ಈ ಒಂದು ತಾಲೂಕು ಆಸ್ಪತ್ರೆಯಲ್ಲಿ ನಮ್ಮ ಸಿಬ್ಬಂದಿಯವರಿಗೆ, ವೈದ್ಯರಿಗೆ ಸುಸಜ್ಜಿತವಾದಂಥ ಕಟ್ಟಡ ವಸತಿ ಗೃಹಗಳು ಅದು ಸುಮಾರು 4.5 ಕೋಟಿ ರೂಪಾಯಿ ವೆಚ್ಚದಲ್ಲಿ ಇವತ್ತು ಇದು ಕೂಡ ಉದ್ಘಾಟನೆ ಆಗ್ತಾ ಇದೆ. ಆದ್ದರಿಂದ ಒಟ್ಟಾರೆ ಇದೆಲ್ಲ ಸೇರಿದ್ರೆ ಸುಮಾರು 9.75 ಕೋಟಿ ರೂಪಾಯಿಯಷ್ಟು ಕಾಮಗಾರಿಗಳ ಉದ್ಘಾಟನೆ ಇವತ್ತು ಹುಕ್ಕೇರಿ ತಾಲೂಕಲ್ಲಿ ಆಗ್ತಾ ಇರ್ತಕ್ಕಂಥದ್ದು ಬಹಳ ಸಂತೋಷದ ವಿಷಯ ಅಂತ ಹೇಳಲಿಕ್ಕೆ ನನಗೂ ಕೂಡ ಸಂತೋಷ ಆಗ್ತಾ ಇದೆ. ಅದೇ ರೀತಿಯಾಗಿ ಇಲ್ಲಿಯ ಒಂದು ಬ್ಲಾಕ್ ಮಟ್ಟದ ಸಾರ್ವಜನಿಕ ಆರೋಗ್ಯ ಪ್ರಯೋಗಾಲಯ ಅದರ ಶಂಕುಸ್ಥಾಪನೆಯನ್ನು ಕೂಡ ಹೊಸದಾಗಿ ನೂತನವಾಗಿ ಒಂದು ಲ್ಯಾಬೊರೇಟರಿನ 50 ಲಕ್ಷ ರೂಪಾಯಿದಲ್ಲೂ ಕೂಡ ಅದು ಇವತ್ತು ಪ್ರಾರಂಭ ಆಗ್ತಾ ಇದೆ. ಈ ರೀತಿಯಾಗಿ ವಿವಿಧ ಒಂದು ನಮ್ಮ ಆರೋಗ್ಯ ಕ್ಷೇತ್ರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ವಿವಿಧ ಕೆಲಸಗಳನ್ನು ಇವತ್ತು ಲೋಕಾರ್ಪಣೆ ಮಾಡ್ತಕ್ಕಂಥದ್ದು ಮಾಡಿದ್ದೇವೆ. ಆರೋಗ್ಯ ಇಲಾಖೆ ಇದು ಒಂದು ಬಹಳ ಪ್ರಮುಖ ಇಲಾಖೆ, ಜನರಿಗೆ ಬಹಳ ಅಗತ್ಯ ಮತ್ತು ಅವಶ್ಯಕತೆ ಇರುವಂಥ ಇಲಾಖೆ. ಯಾಕೆಂತ ಹೇಳಿದ್ರೆ ಜನರಿಗೆ ಬಹಳ ಮುಖ್ಯವಾಗಿ ಅವರಿಗೆ ಬೇಕಾಗಿರುವಂಥದ್ದು ಒಂದು, ಅವರ ಮಕ್ಕಳಿಗೆ ಒಳ್ಳೆ ಭವಿಷ್ಯ ಸಿಗಬೇಕು ಅಂತ ಹೇಳಿದ್ರೆ ಒಳ್ಳೆ ಶಿಕ್ಷಣ ಇರಬೇಕು ಮತ್ತು ಪ್ರತಿಯೊಬ್ಬರಿಗೂ ಕೂಡ ಒಳ್ಳೆಯ ಆರೋಗ್ಯವನ್ನು ಕಾಪಾಡ್ಕೊಂಡು ಹೋಗ್ತಕ್ಕಂಥದ್ದು ಮತ್ತು ಆರೋಗ್ಯಕ್ಕೆ ಏನಾದರೂ ಏರುಪೇರಾದಾಗ, ತೊಂದರೆಗಳಾದಾಗ ಅದಕ್ಕೆ ಸರಿಯಾದ ಒಂದು ಚಿಕಿತ್ಸೆ ಮತ್ತು ಕಮ್ಮಿ ವೆಚ್ಚದಲ್ಲಿ ಚಿಕಿತ್ಸೆಯನ್ನು ಸಿಗ್ತಕ್ಕಂಥದ್ದೇ ಬಹಳಷ್ಟು ಅದರ ಒಂದು ಅವಶ್ಯಕತೆ. ಅದರಲ್ಲೂ ಕೂಡ ವಿಶೇಷವಾಗಿ ಬಡ ಜನರು, ಸಾಮಾನ್ಯ ವರ್ಗದ ಜನರಿಗೆ ನಮ್ಮ ಸರ್ಕಾರಿ ಆಸ್ಪತ್ರೆ ಮೇಲೇ ಬಹಳಷ್ಟು ಅವರು ಅವಲಂಬಿತ ಆಗ್ತಾರೆ. ಯಾಕಂದರೆ ಹೊರಗಡೆ ಹೋದಾಗ, ಖಾಸಗಿ ಆಸ್ಪತ್ರೆಗೆ ಹೋದಾಗ ಅಲ್ಲಿ ವೆಚ್ಚ ಕೂಡ ಹೆಚ್ಚಾಗ್ತದೆ, ಖರ್ಚು, ಅವರಿಗೆ ತೊಂದರೆಗಳು ಅದೆಲ್ಲ ಆಗುವಂಥದ್ದು ಹೆಚ್ಚಾಗ್ತದೆ. ಆದ್ದರಿಂದ ಗೌರ್ಮೆಂಟ್ ಮಟ್ಟದಲ್ಲಿ, ಸರ್ಕಾರಿ ಮಟ್ಟದಲ್ಲಿ ಅವರಿಗೆ ಅನೇಕ ಸಾಧ್ಯವಾದಷ್ಟು ಚಿಕಿತ್ಸೆಗಳು ಉಚಿತವಾಗಿ ಸಿಕ್ಕಿದಾಗ ಖಂಡಿತವಾಗಿ ಅವರಿಗೆ ಅದಕ್ಕಿಂತ ಒಂದು ಉತ್ತಮವಾದಂಥ ಬಹುಶಃ ಇನ್ಯಾವ ಕೆಲಸ ಇರೋದಿಲ್ಲ ಸರ್ಕಾರ ಮಟ್ಟದಲ್ಲಿ ಅಂತ ಹೇಳಿದ್ರೆ ಜನರಿಗೆ ಒಳ್ಳೆ ಆರೋಗ್ಯ ಸೇವೆ ನೀಡುವಂಥದ್ದು ಇದು ಬಹಳ ಪವಿತ್ರವಾದಂಥ ಕೆಲಸ. ಅದಕ್ಕೆ ಆರೋಗ್ಯ ಕ್ಷೇತ್ರಕ್ಕೆ ನಾವು ಆದ್ಯತೆ ಕೊಡಬೇಕು. ಯಾವ ಪ್ರಮಾಣದಲ್ಲಿ ಸರ್ಕಾರಗಳು ಕೊಡ್ತದೆ ಅದರ ಬಗ್ಗೆ ನಾವು ಚರ್ಚೆ ಮಾಡ್ಬೋದು. ಎಲ್ಲರೂ ಕೂಡ ಆಸೆ ಇದೆ, ಪ್ರತಿಯೊಂದು ಸರ್ಕಾರ ಕೂಡ ನಾವು ಉತ್ತಮವಾದಂಥ ಉನ್ನತವಾದಂಥ ಸೇವೆಯನ್ನು ನೀಡಬೇಕು ಅಂತ. ಆದರೆ ಆದ್ಯತೆಗಳು ಒಂದೊಂದ್ಸಲ ಬೇರೆ ಬೇರೆ ಆಗೋಗ್ತದೆ. ಯಾಕಂದ್ರೆ ಸರ್ಕಾರ ಒತ್ತಡಗಳಿರ್ತದೆ, ಎಲ್ಲವನ್ನು ಬೇರೆ ಬೇರೆ 108 ಮಾಡೋದಕ್ಕೆ ಸರ್ಕಾರ ಆದ್ಯತೆಗಳಿರ್ತದೆ. ಆದರೂ ಆರೋಗ್ಯ ಇಲಾಖೆಗೆ ನಾವು ಖಂಡಿತವಾಗಿಯೂ ನಮ್ಮ ಸರ್ಕಾರ ಬಂದ ಮೇಲೆ ವಿಶೇಷವಾದಂಥ ಕ್ರಮಗಳನ್ನು ಕೂಡ ತಗೊಳ್ತಕ್ಕಂಥದ್ದಕ್ಕೆ ನಾವು ಪ್ರಾಮಾಣಿಕವಾದಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ನಮ್ಮ ಮುಖ್ಯಮಂತ್ರಿಗಳು ಸನ್ಮಾನ್ಯ ಸಿದ್ದರಾಮಯ್ಯನವರು ಕೂಡ ಅದೇ ನಿಟ್ಟಿನಲ್ಲಿ ಇವತ್ತು ನಮ್ಮ ಇಲಾಖೆಗೆ ಎಲ್ಲ ರೀತಿಯ ಒಂದು ಬೆಂಬಲವನ್ನ ಮತ್ತು ಸಹಕಾರವನ್ನು ನೀಡ್ತಾ ಇದ್ದಾರೆ. ಎಲ್ಲ ಕಾಮಗಾರಿಗಳನ್ನು ಆದಷ್ಟು ಮಟ್ಟಿಗೆ ಇರುವಂಥ ಕಾಮಗಾರಿಗಳು, ಅನುಮೋದನೆ ಆಗಿರುವಂಥದ್ದನ್ನು ಎಲ್ಲ ಮುಗಿಸುವಂಥದ್ದು ಮತ್ತು ಹೊಸ ಕಾಮಗಾರಿಗಳು ಕೂಡ ನಾವು ಮಾಡೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಈಗ ಹಲವಾರು ವಿಷಯಗಳ ಬಗ್ಗೆ ನಮ್ಮ ಇಲ್ಲಿಯ ನಮ್ಮ ಶಾಸಕರು ನಮ್ಮ ನಿಖಿಲ್ ಕತ್ತಿ ಅವರು ಹೇಳಿದ್ದಾರೆ. ಅವರು ಈ ಬಾರಿ ಪ್ರಥಮ ಬಾರಿಗೆ ಶಾಸಕರಾಗಿದ್ದಾರೆ. ಅವರ ತಂದೆಯವರು ಬಹಳ ದೀರ್ಘಕಾಲ ನಮ್ಮ ರಾಜ್ಯದ ರಾಜಕಾರಣದಲ್ಲಿ ಅತ್ಯಂತ ಒಬ್ಬ ಉನ್ನತ ಮಟ್ಟದ ನಾಯಕ ನಮ್ಮ ಉಮೇಶ್ ಕತ್ತಿಯವರು ಅಂತ ಹೇಳೋದಕ್ಕೆ ನಮಗೂ ಕೂಡ ಹೆಮ್ಮೆ ಆಗ್ತದೆ. ಬಹಳಷ್ಟು ಅವರು ಈ ಒಂದು ಭಾಗದಲ್ಲಿ ಇಲ್ಲಿ ಕ್ಷೇತ್ರದ ಶಾಸಕರಾಗಿ ಮತ್ತು ಈ ಒಂದು ಭಾಗದ ವಿಷಯದ ಬಗ್ಗೆ ಯಾವಾಗಲೂ ಕೂಡ ಬಹಳ ಗಟ್ಟಿ ಧ್ವನಿಯಿಂದ ಮಾತಾಡ್ತಕ್ಕಂಥವ್ರು. ಬೆಳಗಾವಿ ಮತ್ತು ಉತ್ತರ ಕರ್ನಾಟಕದ ಬಗ್ಗೆ ಅವರ ಒಂದು ಯಾವಾಗಲೂ ಕೂಡ ಅವರ ಒಂದು ಧ್ವನಿಯನ್ನು ನಾವು ರಾಜ್ಯದಲ್ಲಿ ವಿಧಾನಸಭೆಯಲ್ಲೂ ಕೂಡ ನಾವು ಕೇಳ್ತಾ ಇದ್ದು ಮತ್ತು ಬಹಳ ನೇರ ನುಡಿಯ ಮನುಷ್ಯ. ಸೊ ಈಗ ಅವರ ಸುಪುತ್ರರು ಇವತ್ತು ಶಾಸಕರಾಗಿ ಅವರು ಕೂಡ ಅಷ್ಟೇ ಒಂದು ಆಸಕ್ತಿಯಿಂದ ಕೆಲಸ ಮಾಡೋದಕ್ಕೆ ಹೊರಟಿದ್ದಾರೆ. ನನ್ನ ಒಂದು ಸಂಪೂರ್ಣವಾದಂಥ ಬೆಂಬಲ ಅವ್ರಿಗೆ ಇರ್ತದೆ. ಒಳ್ಳೊಳ್ಳೆ ಕೆಲಸಗಳು ಅವರ ಅವಧಿಯಲ್ಲಿ ಆಗಲಿ ಅಂತ ನಾನು ಹೇಳೋದಕ್ಕೆ ಬಯಸ್ತೇನೆ. ಯಾಕಂತ ಹೇಳಿದ್ರೆ ಅಭಿವೃದ್ಧಿಯಲ್ಲಿ ನಾವು ಯಾವುದೇ ಪಕ್ಷಪಾತವನ್ನ ಮಾಡ್ಕೋಬಾರ್ದು. ಅದು ಚುನಾವಣೆಗೆ ಮಾತ್ರ ಸೀಮಿತ ಇಟ್ಕೋಬೇಕು. ಚುನಾವಣೆ ಆದ ನಂತರ ನಾವೆಲ್ಲರೂ ಕೂಡ ಜನರ ಒಂದು ಹಿತವನ್ನು ಕಾಪಾಡ್ತಕ್ಕಂಥದ್ದಕ್ಕೆ ಮತ್ತು ರಾಜ್ಯವನ್ನು ಅಭಿವೃದ್ಧಿ ಮಾಡೋದಕ್ಕೆ ನಮ್ಮ ಒತ್ತನ್ನು ನೀಡಬೇಕೆ ಹೊರತು ಅದರಲ್ಲಿ ಯಾವುದೇ ರೀತಿಯ ತಾರತಮ್ಯವನ್ನು ಮಾಡೋದಕ್ಕೆ ಹೋಗಬಾರ್ದು ಮತ್ತು ನಾವು ಆ ಥರ ಮಾಡೋಕ್ಕೂ ಹೋಗೋದು ಇಲ್ಲ ಅಂತ ಹೇಳೋದಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ಇಲ್ಲಿ ಈಗಾಗಲೇ ಈ ಕೆಲಸಗಳೆಲ್ಲ ಆಗಿದೆ. ಇನ್ನು ಸಹಜವಾಗಿ ಇಂಥ ಸಮಾರಂಭಗಳಲ್ಲಿ ಬೇಡಿಕೆಗಳು ಇದ್ದೇ ಇರ್ತದೆ ಅಲ್ವಾ? ಆ ಬೇಡಿಕೆಗಳು ಈಗ ನಮ್ಮ ಪಕ್ಷದ ಅನೇಕ ಮುಖಂಡರುಗಳು ಕೂಡ, ನಮ್ಮ ಬ್ಲಾಕ್ ಅಧ್ಯಕ್ಷರು ಮತ್ತು ಗ್ಯಾರಂಟಿ ಅಧ್ಯಕ್ಷರುಗಳು ಅವರು ಕೂಡ ಬಹಳಷ್ಟು ಅವರು ಹೇಳಿದ್ದಾರೆ.
BJPಯವರು ಕೂಡ ಅವರು ಕೂಡ ಸ್ವಲ್ಪ ಎಲ್ಲ ಪ್ರಸ್ತಾವನೆಗಳು ಅವರು ಸಲ್ಲಿಸಿದ್ದಾರೆ. ಮತ್ತು ಎಲ್ಲರಿಗಿಂತ ಹೆಚ್ಚಾಗಿ ನಮ್ಮ MLA ಸಾಹೇಬ್ರೆ ಸುಮಾರು ಅವರ ಪಟ್ಟಿಯನ್ನೇ ಅವರು ಕೊಟ್ಟಿದ್ದಾರೆ. ಇಷ್ಟೆಲ್ಲ ಆಗಬೇಕು ಅಂತ ದೊಡ್ಡ ಪಟ್ಟಿಯನ್ನೇ ನೀಡಿದ್ದಾರೆ. ಖಂಡಿತವಾಗಿಯೂ ಯಾವುದು ಕೂಡ ಅಸಮಂಜಸ ಅಂತ ಹೇಳೋದಿಲ್ಲ ನಾನು, ಎಲ್ಲವನ್ನೂ ಕೂಡ ಮಾಡಬೇಕು. ಆದರೆ ಎಲ್ಲವನ್ನು ಆಗ್ಬೇಕಾಗ್ತಕ್ಕಂಥದ್ದಕ್ಕೆ ಅದಕ್ಕೆಲ್ಲ ಕೂಡ ಸಮಯ ಕೂಡ ಬರಬೇಕು. ಆದರೆ ಅವ್ರು ಹೇಳಿರುವಂಥದ್ರೆ ಮುಖ್ಯವಾಗಿ ಏನಂತ ಹೇಳಿದ್ರೆ, ಇಲ್ಲಿಯ ಒಂದು MCH ತಾಯಿ ಮಕ್ಕಳ ಆಸ್ಪತ್ರೆ ಆಗಬೇಕು ಅಂತ ಹೇಳಿದ್ದಾರೆ. ಈಗ ನಾನು ಅವ್ರು ಹೇಳಿದ ತಕ್ಷಣ ನಾನು ಕಾರಲ್ಲೇ ನಮ್ಮ NHM MD ಅವರಿಗೆ ಫೋನ್ ಮಾಡಿದೆ, ನೋಡಿ ಈ ಥರ ಇದೆ, ಈ ತಾಲೂಕು ಆಸ್ಪತ್ರೆ ಯಾಕೆ ಇನ್ನೂ ಆಗಿಲ್ಲ ವಿಚಾರಣೆ. ಯಾಕಂದ್ರೆ ನಮ್ಮಲ್ಲಿ ಒಂದು ಮಾನದಂಡ ಇದೆ, ತಾಲೂಕು ಆಸ್ಪತ್ರೆಗೆ ಒಂದು MCH ಆಸ್ಪತ್ರೆ ನೀಡಬೇಕು ಅಂತ ಹೇಳಿದಾಗ ಅಲ್ಲಿರುವಂಥ ಏನು ಬೆಡ್ ಆಕ್ಯುಪೆನ್ಸಿ ಅದು 70% ಇರಬೇಕು. 70% ಬೆಡ್ ಆಕ್ಯುಪೆನ್ಸಿ ರೇಟ್ ಇದ್ರೆ ಆವಾಗ ನಮಗೆ NHM ಮಾರ್ಗಸೂಚಿಗಳ ಪ್ರಕಾರ ನಮಗೆ ಆ ಆಸ್ಪತ್ರೆ ಸಿಗ್ತದೆ. ಯಾಕಂದ್ರೆ ಕೇಂದ್ರ ಸರ್ಕಾರ ಕೂಡ ಅನುದಾನ ಕೊಡ್ತದೆ, ರಾಜ್ಯ ಸರ್ಕಾರ ಕೂಡ ಅನುದಾನ ಕೊಡ್ತದೆ. ಆಮೇಲೆ ನಾವೆಲ್ಲ ಸಿಬ್ಬಂದಿಯನ್ನು ಪೂರ್ತಿ ಅದನ್ನು ಕೂಡ ನಾವು ಕೊಡ್ತೀವಿ. ಸೊ ಅದಕ್ಕೋಸ್ಕರ ಆ ಒಂದು ಕ್ವಾಲಿಫೈ ಆಗಬೇಕು. ಅದಕ್ಕೆ ನಾನು ಹೇಳಿದ್ದೀನಿ, ಚೆಕ್ ಮಾಡ್ಕೊಳ್ಳಿ. ಆ 70% ಅಷ್ಟು ಬರೋ ಥರ ಇದ್ರೆ ಖಂಡಿತವಾಗಿಯೂ ನಾನು ಈ ಒಂದು ತಾಲೂಕು ಆಸ್ಪತ್ರೆಗೆ, ಯಾಕಂದ್ರೆ ಜಾಗ ಕೂಡ ಇಲ್ಲಿ ಪಕ್ಕದಲ್ಲಿ ಕಟ್ಟೋದಕ್ಕೆ ಇದೆ, MCH ಆಸ್ಪತ್ರೆಯನ್ನು ಕೊಡೋದಕ್ಕೆ ನನ್ನ ಕಡೆಯಿಂದ ಸಂಪೂರ್ಣವಾದ ಸಹಕಾರ ಇರುತ್ತೆ ಅಂತ ಹೇಳಿದ್ದೀನಿ. ಏನಾದರೂ ಆ 70% ಮುಟ್ತಾ ಇಲ್ಲ ಅಂತ ಹೇಳಿದ್ರೆ ಅದನ್ನ ಸ್ವಲ್ಪ ನೀವು ಇಂಪ್ರೂವ್ ಮಾಡ್ಕೋಬೇಕಾಗತ್ತೆ. ಕಮ್ಮಿ ಇದ್ರೆ, ಈಗ 50%, 55% ಇದ್ರೆ ಅದನ್ನ ನೀವು ಏರಿಸ್ಕೋಬೇಕು. ಯಾಕೆಂದ್ರೆ ನಿಮ್ಮಲ್ಲೆಲ್ಲ ಸಿಬ್ಬಂದಿ ಇದ್ದಾರೆ, ಸ್ತ್ರೀ ರೋಗ ತಜ್ಞರಿದ್ದಾರೆ, ಮಕ್ಕಳ ತಜ್ಞರಿದ್ದಾರೆ, ಅನೆಸ್ಥೆಸಿಸ್ಟ್ ಅರವಳಿಕೆ ತಜ್ಞರಿದ್ದಾರೆ, ಎಲ್ಲ ಇದ್ದಾರೆ. ಆದ್ರಿಂದ ಅದನ್ನ ನೀವು ಯಾರ್ದಪ್ಪ ಅದು? ಸೊ ಅದರಿಂದ 70% ನೀವು ಮಾಡೋದಕ್ಕೆ ಇಲ್ಲಿ ಯಾವುದೇ ರೀತಿಯ ಸಮಸ್ಯೆ ಇಲ್ಲ. ಆದ್ರಿಂದ ಇಲ್ಲಿಯ ವೈದ್ಯರು ಕೂಡ ಅದಕ್ಕೆ ಗಮನ ಕೊಡಬೇಕು. ಇಲ್ಲಿಯ ಯಾರು ತಾಲೂಕಾ ಹೆಲ್ತ್ ಆಫೀಸರ್ ಇರ್ಬೋದು, ಆಮೇಲೆ ಅಡ್ಮಿನಿಸ್ಟ್ರೇಟಿವ್ ಆಫೀಸರು ಯಾರಿಲ್ಲ? ಅಡ್ಮಿನಿಸ್ಟ್ರೇಟಿವ್ ಆಫೀಸರು ಹಾ ನೀವೇ. ಸೊ ನೀವು ಹೇಳೋದಕ್ಕಿಂತ ನೀವು ಕೆಲಸ ಮಾಡಿ ತೋರಿಸಿದ್ರೆ ನಾವು ನಿಮ್ಗೆ ಕೊಟ್ಟೇ ಕೊಡ್ತೀವಿ. ನೀವು ಅದನ್ನ ಸ್ವಲ್ಪ ಇಂಪ್ರೂವ್ ಮಾಡ್ಕೊಳ್ಳಿ, ಆಯ್ತಾ? ಸೊ ನಿಮ್ ಜವಾಬ್ದಾರಿ ಅದು. ನೀವು ನಿಮ್ಮ ಟೀಮ್, ನೀವೇನಾಗಿದ್ದೀರಾ, ಏನು ಸ್ಪೆಷಾಲಿಟಿ?
CMO sir.
CMOನಾ? Okay. ಆಮೇಲೆ ಇದು ನಮ್ಮ ಗೈನಕಾಲಜಿಸ್ಟ್ ಯಾರು ಇಲ್ಲಿ ಇದ್ದಾರಾ? ಎಲ್ಲಿದ್ದಾರೆ ಸ್ತ್ರೀ ರೋಗ ತಜ್ಞರು? ಹಾ, ನೈಟ್ ಡ್ಯೂಟಿ ಮಾಡಿದ್ರಾ? ಇವತ್ತು ಕಾರ್ಯಕ್ರಮಕ್ಕೆ ಬರದೇ ಹೋದ್ರೆ ಹೇಗೆ ಅವರು? ಈಗ ಅದಕ್ಕೋಸ್ಕರ ಅವ್ರ ಮೇಲೆ ಜವಾಬ್ದಾರಿ. ಯಾಕೆಂತ ಹೇಳಿದ್ರೆ ಇಲ್ಲಿ ಹೆಚ್ಚು ಹೆರಿಗೆಗಳಾದ್ರೆ ನಿಮಗೆ ನಾನು, ಯಾಕಂದ್ರೆ ಈಗಿರುವಂತ ನೀವು ಸೌಲಭ್ಯವನ್ನೇ ಪೂರ್ತಿಯಾಗಿ ಉಪಯೋಗ ಮಾಡದೆ ಹೋದ್ರೆ ಹೊಸ ಆಸ್ಪತ್ರೆ ಕೊಟ್ಬಿಟ್ಟು ಏನ್ ಪ್ರಯೋಜನ ಅಂತಾನೆ ಅಷ್ಟೇ ಇರುವಂತದ್ದು. ಇಲ್ಲಿ ನೀವು ಇರುವಂತ ಸೌಲಭ್ಯವನ್ನ ಪೂರ್ತಿಯಾಗಿ ಬಳಕೆ ಮಾಡ್ತೀವಿ ಅಂತ ಹೇಳಿದಾಗ ಅವಾಗ ಇನ್ನೂ ಒಂದು 50 ಬೆಡ್ ಅಲ್ಲ, ಎಷ್ಟು MCH? 60 bed, ಇನ್ನೊಂದು 60 ಬೆಡ್ ಕೊಡ್ಬೋದು. ಅವಾಗ ಇರುವಂತ 100 ಬೆಡ್, ಇನ್ನೊಂದು 60 ಬೆಡ್, 160 ಬೆಡ್ ಆಸ್ಪತ್ರೆ ಆಗ್ತದೆ ಅಲ್ವಾ? ಅದನ್ನ ಖಂಡಿತವಾಗಿಯೂ ನೀವು ನಿಮ್ಮ ಒಂದು ಬರೋ ಈ ವರ್ಷ ನನಗನ್ಸುತ್ತೆ ಕಮ್ಮಿ ಇದೆ ಅಂತ. ಸೊ ಕಮ್ಮಿ ಇರೋದ್ರಿಂದ ಅದನ್ನ ಈಗಾಗಲೇ ಶಾಸಕರಿಗೆ ಹೇಳಿದ್ರು ಸ್ವಲ್ಪ ಕಮ್ಮಿ ಇದೆ ಅಂತ. ಅದನ್ನ ಹೆಚ್ಚು ಮಾಡ್ಕೊಳ್ಳಿ. ಹೆಚ್ಚು ಮಾಡ್ಕೊಂಡ್ರೆ ಖಂಡಿತವಾಗಿಯೂ ನಮ್ಮ ಕಡೆಯಿಂದ ನಿಮಗೆ ಹೊಸ ತಾಯಿ ಮಕ್ಕಳ ಆಸ್ಪತ್ರೆಯನ್ನು ಕೊಡ್ತಕ್ಕಂಥದ್ದಕ್ಕೆ ನಾನು ತೀರ್ಮಾನ ಮಾಡ್ಕೊಡ್ತೀನಿ ಅಂತ ಹೇಳಿದ್ದೀನಿ. ನಮ್ಮ ಉದ್ದೇಶ ಏನಂತ ಹೇಳಿದ್ರೆ ಎಲ್ಲ ಕಡೆ ಇದು ಬರಬೇಕು. ನಾವು ಇನ್ನೊಂದು ಏನು ಯೋಚನೆ ಮಾಡ್ತಾ ಇದೀವಿ ಅಂತ ಹೇಳಿದ್ರೆ, ಈಗ ಅನೇಕ ಕಡೆ ಬೇರೆ ಬೇರೆ ಈ ಸಮುದಾಯ ಆರೋಗ್ಯ ಕೇಂದ್ರಗಳಲ್ಲಿ ಒಂದ್ ಕಡೆ ಒಬ್ರು ಸ್ತ್ರೀ ರೋಗ ತಜ್ಞರು ಇರ್ತಾರೆ, ಒಂದ್ ಕಡೆ ಅನೆಸ್ಥೆಸಿಸ್ಟ್ ಇರ್ತಾರೆ, ಅಥವಾ ಅವ್ರಿಬ್ರು ಇರ್ತಾರೆ. ಅಲ್ಲಿ ಹೆಚ್ಚು ಹೆರಿಗೆ ಆಗೋದಿಲ್ಲ, ಕೇವಲ 10 ಹೆರಿಗೆ 15 ಹೆರಿಗೆ ಆಗ್ತಾ ಇರ್ತದೆ. ಅಂಥವ್ರು ಅಲ್ಲಿ ಇಡೋದಕ್ಕಿಂತ ಹೆಚ್ಚಾಗಿ ನಾವು ಅವ್ರನ್ನ ತಾಲೂಕು ಆಸ್ಪತ್ರೆಗೆ ಕರ್ಕೊಂಡು ಬಂದ್ರೆ ಇಲ್ಲಿ ನಾವು ಎರಡರಷ್ಟು ಕೆಲಸ ಮಾಡ್ಬೋದು. 24 ಗಂಟೆ ಇಲ್ಲಿ ಇಲ್ಲಿ ಆ ಒಂದು ಸ್ತ್ರೀರೋಗ ತಜ್ಞರು ಮತ್ತು ಈ ಗರ್ಭಿಣಿಯರಿಗೆ ಯಾವ ಸಮಯನಾದ್ರೂ ಬಂದರೂ ಕೂಡ ಇಲ್ಲಿ ಡಾಕ್ಟರ್ಗಳು ಸಿಗಬೇಕು. ಆ ತರ ವ್ಯವಸ್ಥೆ ತರಬೇಕು ಅಂತ ನಮ್ಮ ಉದ್ದೇಶ. ಸೊ 24/7 ತಾಯಿ ಮಕ್ಕಳಿಗೆ ಇಲ್ಲಿ ಚಿಕಿತ್ಸೆಯನ್ನು.